ಗೊಬ್ಬೂರು ಗ್ರಾಮದಲ್ಲಿ ವಿವಿಧ ಕಾಮಗಾರಿಗಳಿಗೆ ಶಾಸಕ ಎಂ ವಾಯ ಪಾಟೀಲ್ ರಿಂದ ಅಡಿಗಲ್ಲು. ಹೌದು ವೀಕ್ಷಕರೇ, ಗೊಬ್ಬೂರು ಗ್ರಾಮದ ಸಮಗ್ರ ಅಭಿವೃದ್ಧಿಗೆ ಬದ್ಧ ಶಾಸಕ ಎಂ ವಾಯ ಪಾಟೀಲ್ ಅವರು ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕು ಗೊಬ್ಬರ ಗ್ರಾಮದಲ್ಲಿ ಶಾಸಕ ಎಂ ವಾಯ ಪಾಟೀಲ್ ಅವರ ನೇತೃತ್ವದಲ್ಲಿ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಅಡಿಗಲ್ಲು ನೆರವೇರಿಸಲಾಯಿತು. ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಭೀಮಾ ಏತ ನೀರಾವರಿ ಯೋಜನೆ ವಿಭಾಗ ಅಫಜಲ್ಪುರ್ ವತಿಯಿಂದ ಅಫಜಲ್ಪುರ್ ತಾಲೂಕಿನ ಗ್ರಾಮದ ಮಹಾಂತೇಶ್ವರ ರೈತ ಭವನದ ಮತ್ತು ವಿರಕ್ತ ಮಠ ರೈತ ಭವನ ಅಂದಾಜು ಮೊತ್ತ ಒಂದು ನೂರ ಮೂರು ಲಕ್ಷ ರೂಪಾಯಿ ವೆಚ್ಚದ ಕಟ್ಟಡ ನಿರ್ಮಾಣ ಕಾಮಗಾರಿಯ ಉದ್ಘಾಟನೆ ಹಾಗೂ ವಿವಿಧ ಕಾಮಗಾರಿಗಳಿಗೆ ಅಡಿಗಲ್ಲು ನೆರವೇರಿಸಲಾಯಿತು. ನಂತರ ಮಾತನಾಡಿದ ಶಾಸಕ ಎಂ ವಾಯ ಪಾಟೀಲ್ ಅವರು, ಚಿಣಂಗೇರಿ ಗುಡ್ಡದ ಮಹಾಂತೇಶ್ ಗುರುಗಳು ತಪಸ್ಸು ಅನುಷ್ಠಾನ ಮಾಡಿದ ಸ್ಥಳದಲ್ಲಿ ಸುಮಾರು ಒಂದು ನೂರ ಮೂರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಾವು ರೈತ ಭವನ ನಿರ್ಮಿಸಿರುವುದು ಸುದೈವ ಸಂಗತಿ ಎಂದರು. ಅಷ್ಟೇ ಅಲ್ಲದೆ ಗೊಬ್ಬೂರು ಗ್ರಾಮದ ಹರಿಜನವಾಡದಲ್ಲಿ ನಲವತ್ತು ಲಕ್ಷ ರೂಪಾಯಿ ವೆಚ್ಚದ ಸಿಸಿ ರಸ್ತೆ ನಿರ್ಮಾಣಕ್ಕೆ ಅಡಿಗಲ್ಲು ಸಮಾರಂಭ ನೆರವೇರಿಸಿದರು ಹಾಗೂ ಒಳ್ಳೆಯ ಗುಣಮಟ್ಟದ ರಸ್ತೆ ನಿರ್ಮಿಸಲು ಅಧಿಕಾರಿಗಳಿಗೆ ಹಾಗೂ ಗುತ್ತಿಗೆದಾರರಿಗೆ ಹೇಳಿದ್ದೇನೆ ಎಂದರು. ಮತ್ತು ಮಲ್ಲಿಕಾರ್ಜುನ ಶಿಕ್ಷಣ ಸಂಸ್ಥೆಯ ಶಾಲೆಯಲ್ಲಿ ಎರಡು ಶಾಲಾ ಕೋಣೆಗಳಿಗೆ ಅಡಿಗಲ್ಲು ನೆರವೇರಿಸಿದ್ದೇನೆ ಮತ್ತು ಮುಂದಿನ ದಿನಗಳಲ್ಲಿ ಹೀಗೆ ಇನ್ನೂ ಅನೇಕ ಅಭಿವೃದ್ಧಿ ಕಾಮಗಾರಿಗಳನ್ನು ಗೊಬ್ಬೂರು ಬಿ ಗ್ರಾಮದಲ್ಲಿ ಹಮ್ಮಿಕೊಂಡು ಗ್ರಾಮಕ್ಕೆ ಬೇಕಾದ ಅಗತ್ಯ ಸೌಲಭ್ಯಗಳನ್ನು ಒದಗಿಸಲು ಬದ್ಧನಾಗಿದ್ದೇನೆ ಎಂದರು. ಅಡಿಗಲ್ಲು ಹಾಗೂ ಉದ್ಘಾಟನಾ ಸಮಾರಂಭದಲ್ಲಿ ಚಿನ್ಮಯಗಿರಿಯ ಶ್ರೀ ವೀರಮಹಾಂತ ಶಿವಾಚಾರ್ಯರು, ಮುಖಂಡರಾದ ಸಿದ್ದು ಸಿರಸ್ಕಿ, ಅರುಣ್ ಕುಮಾರ್ ಪಾಟೀಲ್, ವಿಶ್ವನಾಥ್ ಕಾರ್ನಾಡ್, ಬಸಲಿಂಗಪ್ಪ ದೇವತ್ಕಲ್, ಕೆಎನ್ಎನ್ಎಲ್ನ ಅಧಿಕಾರಿಗಳಾದ ಶಿವಕುಮಾರ್ ಸ್ವಾಮಿ, ಸಜ್ಜನ, ಪ್ರಭುಲಿಂಗ ದೇವತ್ಕಲ್, ಗಂಗಣ್ಣ ಹರಳಯ್ಯ, ಕಲ್ಯಾಣಪ್ಪ ಪಡಶೆಟ್ಟಿ, ರಾಕೇಶ್ ರಾಠೋಡ್, ಜಟ್ಟಪ್ಪ ಪೂಜಾರಿ, ಶ್ರೀಶೈಲ್ ನಮೋಜಿ ಹುಣಚಿರಾಯ ಮೈನಾಳ್, ಮಾಜಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ನಾಟಿಕರ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಹೃದಯದಿಂದ ನಮಸ್ಕಾರ ಹೇಳ್ತೇನೆ. ಮತ್ತು ಅದೇ ರೀತಿ ಈ ಸಮಾರಂಭದಲ್ಲಿ ಪ್ರಾಸ್ತಾವಿಕ ಮಾತನಾಡಿದಂಥ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಸಹೋದರರಾದಂಥ ಅರುಣ್ ಕುಮಾರ್.
ಪಾಟೀಲ್ರೆ ಮತ್ತು ಈಗಾಗಲೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ ಹಿಂದಿನ ಜಿಲ್ಲಾ ಪಂಚಾಯಿತಿಯ ಉಪಾಧ್ಯಕ್ಷರ ಪತಿಯಾದಂಥ ಸಿದ್ದು ಸಿರ್ಸಿಗೆ ಅವರೇ ಮತ್ತು ನೂತನವಾಗಿ ಪಿ ಎಲ್ ಡಿ ಬ್ಯಾಂಕ್ ಸದಸ್ಯರಾದಂಥ ಹರಳದಿಯವರೇ ಮತ್ತು ನಮ್ಮ ರಾಠೋಡ್ ಅವರೇ ಮತ್ತು ಈಗಾಗಲೇ ನಾನು ಆ ಮಲ್ಲಿಕಾರ್ಜುನ ಟ್ರಸ್ಟಿನ ಒಂದು ಅಡಿಗಲ್ಲ ಸಮಾರಂಭದಲ್ಲಿ ಸೇರಿಕೊಂಡಿದ್ದೇನೆ. ಅವರು ಕೂಡ ವೇದಿಕೆ ಮೇಲೆ ಇದ್ದಾರೆ, ಅವರಿಗೂ ಕೂಡ ನಾನು ವಂದಿಸ್ತೇನೆ. ಅದೇ ರೀತಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸಹೋದರರಾದಂಥ ದೇವಪ್ಪನವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ದೇವಪ್ಪನವರೇ ಮತ್ತು ಕೆ ಎನ್ ಎಲ್ ಎಕ್ಸಿಕ್ಯೂಟಿವ್ ಮೆಂಬರ್ ಆದ ಹೊಸದಾಗಿ ಬಂದಂಥ ಮಾನ್ಯ ಶಿವಕುಮಾರ್ ಸ್ವಾಮೀಜಿಯವರೇ ಮತ್ತು ಹಿಂದಿನ.
ಬಸವಾದಿ ಶಿವಶರಣರನ್ನ, ದಯಾಗನ ಗುರು ಮಂಗಲ ಮಹಂತ ಶಿವಯೋಗಿಯನ್ನ, ಮಹಂತೇಶ್ವರ ಧರ್ಮಕ್ಷೇತ್ರದ ಗುರು ಪರಂಪರೆಯನ್ನು, ಬಿದನೂರದೊಳಗ ಹುಟ್ಟಿ ಚಿತ್ರಗಿರಿಯೊಳಗ ಚಿಗುರಿ ಕಡಕೋಳ ಸಗರ ನಾಡಿನೆಲ್ಲೆಡೆ ಸುವಾಸನೆಯನ್ನು ಬೀರಿರುವಂತ ಮಡಿವಾಳ ಶಿವಯೋಗಿಯನ್ನು, ಆರಾಧ್ಯ ಗುರುದೇವರಾಗಿರುವಂತಹ ಕಾಯಕ ಯೋಗಿ ಷಟಸ್ಥಲ ಬ್ರಹ್ಮಿ ಸಿದ್ದರಾಮ ಶಿವಾಚಾರ್ಯ ಸ್ವಾಮಿಗಳವರ ಪವಿತ್ರ ಪಾದರವಿಂದಗಳನ್ನು ಮಸ್ತಕದ ಮೇಲೆ ಇರಿಸಿ ಪೂಜಿಸಿ ಧ್ಯಾನಿಸಿ ಈ ಸುಂದರವಾಗಿರುವಂತಹ ರೈತ ಭವನ ಉದ್ಘಾಟನೆಯ ನಿಮಿತ್ತವಾಗಿ ಸರ್ಕಾರಿ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡು ಇವತ್ತು ಎಲ್ಲ ಕಾರ್ಯಕ್ರಮಗಳ ಚಾಲನೆ ಮತ್ತು ಉದ್ಘಾಟನೆಯನ್ನ ನೆರವೇರಿಸಿಕೊಂಡು ಬಂದಿರುವಂತ ಅಫಜಲ್ಪುರ ತಾಲೂಕಿನ ಶಾಸಕರು, ನೆಚ್ಚಿನ ಶಾಸಕರು, ವಿಶೇಷವಾಗಿ ನಾವೆಲ್ಲರೂ ಕೂಡ ಅವರಿಗೆ ಪ್ರೀತಿಯಿಂದ ಕರೆಯುವಂಥದ್ದು ನಮ್ಮ ತಾಲೂಕಿನ ಚಾಚಾ ಅಂತ ಹೇಳಿ ಬಹುಶಃ ಶ್ರೇಷ್ಠತೆಗೆ ಶ್ರೇಷ್ಠತೆಗೆ ಬೆರೆದಿರುವಂತ ಎಂ I Patil G ಅವರಿಗೂ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಬಹುಶಃ ಈ ಮಾತು ಎದಕ್ಕೆ ಹೇಳಂತಂದ್ರೆ ಅವ್ರು ರಾಜಕೀಯ ನೋಡಲ್ಲ, ಅವರಲ್ಲಿರುವಂತ ಉತ್ಸಾಹ ನೋಡಿ ಬಹುಶಃ ಅವರನ್ನ ಅತ್ಯಂತ ಅಭಿಮಾನದಿಂದ ನಾವು ಚಾಚಾ ಅಂತ ಯಾವಾಗಲೂ ಕೂಡ ಬರುವಂತದ್ದು ಬಹುಶಃ ಇವತ್ತಿನ ಯುವ ಪೀಳಿಗೆಯ ರಾಜಕಾರಣಿಗಳಿಗೂ ಕೂಡ ನಾಚುವ ಹಾಗೆ ನಮ್ಮ ನಾಡಿನೊಳಗೆ ಕೆಲಸ ಮಾಡೋರು, ಉತ್ತರ ಕರ್ನಾಟಕದೊಳಗೆ ಕೆಲಸ ಮಾಡೋರು ಅಂತಂದ್ರೆ ಅದು ಎಂ ವೈ ಪಾಟೀಲ್ ಅನ್ನುವಂಥದ್ದನ್ನ ನಾವು ಒಳಗೆ ತಮ್ಮನ್ನು ತಾವು ತೊಡಗಿಸ್ಕೊಂಡು ನೆನಪು ಮಾಡ್ಕೊಳ್ತೇನೆ. ಪೂಜ್ಯರು ಅನುಷ್ಠಾನದ ಮಂಗಲದ ಸಂದರ್ಭದಲ್ಲಿ ಪೂಜ್ಯರು ಹೋದರು, ಮಾಡಬೇಕು, ಈ ಕೆಲಸವನ್ನ ಮಾಡಲೇಬೇಕು ಅಂದಾಗ ಇಲ್ಲ, ನಮ್ಮ ಶಾಸಕರು ಮಾಡ್ತಾರೆ ಅನ್ನುವಂತ ಮಾತು ವೇದಿಕೆಯ ಮೇಲೆ ಘಂಟಾಘೋಷವಾಗಿ ಹೇಳಿ ನಾವು ಮಾಡ್ತೇವೆ, ನಮ್ಮ ಗೊಬ್ಬರ ಗ್ರಾಮಸ್ಥರು ನಾವು ಮಾಡ್ತೇವೆ ಅಂತ ತಿಳ್ಕೊಂಡು ಘಂಟಾಘೋಷವಾಗಿ ಹೇಳಿ ಇವತ್ತು ಆ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಡೀತಾ ಇದೆ. ಬಹುಶಃ ಅವರಿಗೂ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಗ್ರಾಮದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುವಂತ ಪ್ರಭುಲಿಂಗ್ ದೇವತ್ಕಲ್ ಅವರಲ್ಲಿ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮದೊಳಗೆ ಸಾಕ್ಷಿಯಾಗಿರುವಂತ ಸುಂದರವಾಗಿರುವಂತ ಮಾತುಗಳನ್ನಾಡಿ ಯೋಗ ಯೋಗ ದೊಡ್ಡ ಗುರುಗಳ ಆಶೀರ್ವಾದದಿಂದ ಬಹುಶಃ ಐದು ವರ್ಷಗಳ ಪರ್ಯಂತರವಾಗಿ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂತ ತಾಯಿಯವರ ಪತಿದೇವರಾಗಿರುವಂತಹ ಸಿದ್ದಣ್ಣವರಲ್ಲಿ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಲಿಂಗಣ್ಣವರಲ್ಲಿ, ಬಹುಶಃ ನಮ್ಮ ರಾಕೇಶ್ ಅವರಲ್ಲಿ, ಶಿವಾನಂದ್ ಸರ್ ಅವರಲ್ಲಿ, ಬಸ್ಲಿಂಗ್ ದೇವತ್ಕಲ್ ಅವರಲ್ಲಿ ವಿಶೇಷವಾಗಿ.
ಕೂಡ ನಾವು ಇಟ್ಟಿದ್ದೇವೆ. ನೀರಾವರಿ ಮಾಡಿದ್ದೇವೆ. ಗೊಬ್ಬರ ಬಿ ಗ್ರಾಮದಿಂದ ಮುಸ್ಲಿಂ ಸಮಾಜಕ್ಕೆ ಸಮುದಾಯ ಭವನ ಕಟ್ಟಲಿಕ್ಕೆ ಹದಿನೈದು ಲಕ್ಷ ರೂಪಾಯಿ ಅನುದಾನ ಇಟ್ಟಿದ್ದೇವೆ. ಅಲ್ಲಿಂದ ಸ್ಟೇಷನ್ ರಿಕ್ಷಾ ಬಿ ಸ್ಟೇಷನ್ ಗಾಣಗಾಪುರದವರೆಗೆ ಎರಡು ಕೋಟಿ ರೂಪಾಯಿ ರಸ್ತೆ ನಿರ್ಮಾಣ ಶುರುವಾಗಿದೆ. ಬೈರಾಮಡಿಗೆ ಗ್ರಾಮದಲ್ಲಿ ಸರ್ಕಾರಿ ನಾಲ್ಕು ಕೋಣೆಗಳ ಸಲುವಾಗಿ ಅರವತ್ತು ಲಕ್ಷ ಇಟ್ಟಿದ್ದೇವೆ. ಮತ್ತು ಚಿಡಂಗಿ ಗ್ರಾಮ ಈಗಾಗಲೇ ನಾನು ಮಹಾಂತನ ಏನು ದೇವಸ್ಥಾನದ ಹತ್ರ ಒಂದು ಕಾಮಗಾರಿ ಇಟ್ಟಿದೆ, ಅದು ಇಪ್ಪತ್ತೈದು ಲಕ್ಷ ರೂಪಾಯಿ. ಈಗಾಗಲೇ ಅದರ ಶಂಕುಸ್ಥಾಪನೆ ಕೂಡ ನಾವು ಮಾಡಿದ್ದೇವೆ. ಬೈರಾಮಡಿಗೆ ಗ್ರಾಮದಿಂದ ಸ್ಟೇಷನ್ ಗಾಣಗಾಪುರ ಚಿಕ್ಕಮಠದವರೆಗೆ ಎರಡು ಕೋಟಿ ರೂಪಾಯಿ ಕೂಡ ಇಟ್ಟಿದ್ದೇವೆ. ಇನ್ನೂ ಹತ್ತು ಹಲವಾರು ಕೆಲಸ ಇನ್ನೂ ಆಗಬೇಕಾಗಿದೆ. ಇಲ್ಲಿ ಜೂನಿಯರ್ ಕಾಲೇಜ್ ಮಾಡಿದ್ದೇವೆ, ಅದಕ್ಕೆ ಸೈನ್ಸ್ ಫ್ಯಾಕಲ್ಟಿ ಇಲ್ಲ, ಆರ್ಟ್ಸ್ ಅಷ್ಟೇ ಇದೆ. ಸೈನ್ಸ್ ಕಾಲೇಜು ಕೂಡ ನಾವು ಮಾಡಲಿಕ್ಕೆ ಸರ್ಕಾರದ ಮೇಲೆ ಪ್ರಸ್ತಾವನೆ ತಂದಿದ್ದೇವೆ. ಮತ್ತು ಹೊಸದಾಗಿ ಇವತ್ತು ಕಸ್ತೂರ್ಬಾಯಿ ಶಾಲೆಯನ್ನು ಕೂಡ ನಾವು ಪ್ರಾರಂಭ ಮಾಡಿದ್ದೇವೆ. ಅದೇ ರೀತಿ ಈ ಆಸ್ಪತ್ರೆಯನ್ನ ಮೇಲ್ದರ್ಜೆಗೇರಿಸುವಂತ ಈಗಾಗಲೇ ಪ್ರೈಮರಿ ಹೆಲ್ತ್ ಸೆಂಟರ್ ಇದೆ, ಅದಕ್ಕೆ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಮಾಡಿದರೆ ಸುಮಾರು ಹತ್ತು ಜನ ವೈದ್ಯರು ಬರ್ತಾರೆ, ಒಳ್ಳೆ ರೀತಿಯಿಂದ ಚಿಕಿತ್ಸೆ ಆಗ್ತಾರೆ ಅಂತ ದೃಷ್ಟಿಯಿಂದ ಅದು ಕೂಡ ನಮ್ಮ ತಾಲೂಕಿಗೆ ಕೊಡ್ತಾರೆ. ಒಂದು ಮುರುಡ್ನಿಂದ ಏನು ಕರಜಗಿ, ಕರಜಗಿಯಿಂದ ಮಣೂರು, ಇಲ್ಲಿವರೆಗೆ ಅದೊಂದು ಆ, ನ್ಯಾಷನಲ್ ಹೈವೇ ಇದೆ. ಕಲಬುರಗಿಯಿಂದ ಇವತ್ತು ದುಧನಿ ಮುಖಾಂತರ ಸೋಲಾಪುರಕ್ಕೆ ಹೋಗುವಂಥ ರಸ್ತೆ, ಅದು ಕೂಡ ಇವತ್ತ ಆ, ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕೆಲಸ ನಡೀತಾ ಇದೆ. ದರ್ಗಾ ರೋಡ್ ಕಾರ್ಯಕ್ರಮ. ಅದರಂತೆ ಹೊರತಾಗಿ ನಾವು ದೇ ದೇವರ ಘಾಟ್ಲಾಪುರದಿಂದ ಪಂಡರಪುರವರೆಗೂ ಕೂಡ ನಾವು ರಸ್ತೆ ನಿರ್ಮಾಣ, ಜೆ ಸಿ ಅಡಿಯಲ್ಲಿ ಒಂದು ದೊಡ್ಡ ರಸ್ತೆ ಕೂಡ ನಾವು ಮಂಜೂರು ಮಾಡಿಸಿದ್ದೇವೆ. ಕೆಲವೇ ದಿವಸದಲ್ಲಿ ಪ್ರಾರಂಭ ಆಗ್ತದೆ. ಮತ್ತು ನಮ್ಮ ಮೊನ್ನೆ ಗಡ್ಕರಿಗಳಿಗೆ ಆ, ವಿನಂತಿ ಮಾಡಿಕೊಂಡಿದ್ದಾರೆ, ಆ, ದೇವರ ಘಾಟ್ಲಾಪುರದಿಂದ ಪಟ್ಟಣಪುರದಲ್ಲಿ ಪಟ್ಟಣಪುರದವರೆಗೆ ರಾಷ್ಟ್ರೀಯ ಹೆದ್ದಾರಿ ಮಾಡಿಕೊಡ್ಬೇಕು, ನ್ಯಾಷನಲ್ ಹೈವೇ ಮಾಡಿಕೊಡ್ಬೇಕು ಅಂತ ಕೇಳಿದಾಗ.